ಸೊ ಇವತ್ತು ಮೂರನೇ ದಿನ ಆ್ಯಂಡ್ ನಿನ್ನೆ ಇಷ್ಟೆಲ್ಲ ಆಯಿತು. ನಿಮ್ಗೆ ತೋರಿಸ್ತೀನಿ ಅವತ್ತು ಆ ವಿಡಿಯೋ ನೋಡ್ರೆ ಗೊತ್ತಾಗುತ್ತೆ. ಇನ್ನೂ ಖಾಲಿ ಇತ್ತು ಇಷ್ಟೆಲ್ಲ. ಸೊ ನಿನ್ನೆ ಇನ್ನೂ ಇಷ್ಟೆಲ್ಲ ಆಗಿರುವಂಥದ್ದು. ಆ್ಯಕ್ಚುಲಿ ಗರಿ ಎತ್ತಾಕ್ಬಿಡ್ಬೇಕು, ಕೆಲಸ ಮಾಡ್ಬೇಕಾದ್ರೆ ಪ್ರಾಬ್ಲಮ್ ಆಗುತ್ತೆ. ನಿನ್ನೆ ಸುಮ್ಮನೆ ಹಾಕಿರೋದಷ್ಟೇ. ಎಲ್ಲ ಅಮ್ಮ ಮಾಡ್ತಾಯ್ತಾ ಇರಿ, ಇದು ಮುಗಿಸ್ಬಿಟ್ಟು ಸಿಗ್ತೀನಿ.
ಸೊ ಇವಾಗ ಲಾಸ್ಟ್ ಪಿಂಡಿ ಇಲ್ಲಿಗೆ ಇವತ್ತಿಗೆ ಕೆಲಸ ಮುಗೀತಿರೋದು, ಹೊರಡೋದೆ. ಇನ್ನು ಇವಾಗ ಕರೆಂಟ್ ಬರುತ್ತೆ ಒಂದು ಇಪ್ಪತ್ತು ನಿಮಿಷ. ಸೊ ಜೆಟ್ ಆನ್ ಮಾಡಿಬಿಟ್ಟು ಚೆನ್ನಾಗಿ ನೀರು ಕುಡಿಸ್ಬೇಕು. ಹಾಗೆ ಎರಡು ದಿನಕ್ಕೆ ಬತ್ತೀಗ ಒಂದು ಒಂದು ಎಕರೆ ಮಾತ್ರ ಕುಡಿರೋದು, ಇನ್ನೂ ಒಂದು ಎಕರೆ ನೀರೇ ಟಚ್ ಮಾಡಿಲ್ಲ. ಸೊ ಇವಾಗ ಇದೆಲ್ಲ ಹಾಕ್ಬಿಟ್ಟು ನೀರು ಆನ್ ಮಾಡಿದ್ರೆ ಮುಗೀತು ಕೆಲಸ. ನಮ್ಮ ತೋಟ ಹೆಂಗೆ ಕಾಣ್ತೈತ? ಬೇಸಿಗೆ ಅಲ್ವಾ ಎಲ್ಲ. ಇವತ್ತು ಆ್ಯಕ್ಚುಲಿ ಶುಂಠಿ ಕೀಳ್ತವ್ರೆ ಅಲ್ಲಿ, ಹೊರ್ತವ್ರೆ.
ಸೊ ಇಲ್ಲಿಗೆ ನೀರು ಎತ್ತಿರೋದು, ಅಲ್ಲೊಂದು ಬೋರ್ ಐತೆ ಓಕೆನಾ. ಅಲ್ಲಿ ಸೇರಿಸ್ತವ್ರೆ, ಮೂರು ಬೋರ್ ಸೇರಿಸಿ ನೀರು ಹಾಕೋಕ್ಕೆ ಸಾಕಾಗಲ್ಲ ಜಟ್ಗೆ ಅಂದ್ಬಿಟ್ಟು. ಕಾಣಿಸ್ತಿರ್ಬೋದು ಅಲ್ಲಿ ನೀರು ಹಾಕ್ತಾವ್ರ, ಸೇರಿಸ್ತವ್ರೆ, ಜಾಯಿಂಟ್ ಮಾಡ್ತಾವ್ರೆ ಅಲ್ಲಿ ಕಾಣಿಸ್ತಿದೆಯಲ್ಲ, ಓಡಾಡ್ತಾವ್ರೆ. ಇಲ್ಲಿ ವೋಲ್ಟೇಜ್ ಪ್ರಾಬ್ಲಮ್ ಸಿಕ್ಕಾಬಿಟ್ಟೆ ನಮ್ಮ ಬಿಳ್ಕೆರಲ್ಲಿ ಏನಿದು ಬಳಸ್ಕೊಂಡು ಬರುತ್ತೆ.
ಒಂದು ಪ್ರಾಬ್ಲಮ್ ಏನಂದರೆ ಇಲ್ಲಿ ವೋಲ್ಟೇಜ್ ಪ್ರಾಬ್ಲಮ್ಮು. ಸೊ ನೀವು ನಮ್ಮದೆಲ್ಲ ನಾನ್ನೂರು ಐನೂರು ಅಡಿ ಹತ್ರ ನೀರು ಸಿಕ್ಕಿದ್ದು ಓಕೆನಾ. ಸೊ ಹಾಗೆ ವೋಲ್ಟೇಜ್ ಇಲ್ಲ ಅಂದರೆ ಎತ್ತಲ್ಲ ಜಾಸ್ತಿ. ಅದಕ್ಕೆ ಒಂದು ಟಿ ಸಿ ಮಾಡಿಸೋ ಪ್ಲ್ಯಾನ್ ಐತೆ, ನೋಡ ಹೆಂಗಾಗತ್ತೆ ಅಂತ. ಅಯ್ಯೋ ಹೊಡಿತಾವೆ, ಬಟ್ ಅಷ್ಟು ಫೋರ್ಸ್ ಇಲ್ಲ ನೀರು. ಸೊ ಎಲ್ಲನೂ ರೆಡಿ ಮಾಡಬೇಕು ನೋಡೋಣ.
ಇಲ್ಲಿ ಹಿಂಗೆ ಹಂಗೆ ತಿರುಗಬೇಕು, ಹಂಗೆ ರೌಂಡಕ್ಕೆ ತಿರುಗ್ತಾ ಇಲ್ಲ. ಸೊ ಇವಾಗ ಸ್ವಲ್ಪ ಏಯ್ ಸರಿ ಆಯ್ತು, ಈಗ ಹಿಂಗೆ ಮಾಡ್ಕೊಬರ್ಬೇಕೆಲ್ಲ ನೋಡ್ಕೊಂಡು ನೋಡ್ಕೊಂಡು. ಸೊ ಎಲ್ಲ ಹೊಡಿತಾವೆ ಈಗ, ಸುಮಾರಾಗಿ ಹಸಿ ಆಯ್ತದೆ. ಒನ್ ಟೈಮ್ ಕುಡ್ಸ್ಕೊಂಡ, ಯಾಕಂದರೆ ಆಲ್ರೆಡಿ ಒಂದು ದಿನ ಆಗ್ಬಿಡ್ತಲ್ಲ, ಸಾಕಾಗಲಿಲ್ಲ ಅಂದ್ಬಿಟ್ಟು ಇದಕ್ಕೆ. ಸೊ ಹಾಗಾಗಿ ಸೊ ನೋಡುವ, ಈಗೆಲ್ಲ ಆಲ್ಮೋಸ್ಟ್ ಹೊಡಿತಾವೆ. ಇವಾಗ ನೋಡ್ಕೊಬಿಟ್ರೆ ಸಾಕು. ಬಟ್ಟೆಲ್ಲ ಒದ್ದೆ ಬಟ್ ಚಂದ ನೋಡೋಣ.
ರಾತ್ರಿ ಏನು ಮಾಡೋಕ್ಕಿಲ್ಲ, ಹೋಗತ್ತೋ ಬಿಡಲಿ ಅಷ್ಟೇ. ಇಲ್ಲಿ ಇವು ಹಿಂಗೆ ತಿರುಗಬೇಕಲ್ವ, ಇಲ್ಲಿ ಕೆಲವೊಂದು ಇಲ್ಲಿ ಸ್ಟ್ರಕ್ ಆಯ್ತದೆ ಇಲ್ಲಿ ಇದು ಇದರಿಂದನೇ ಇವಾಗ ಕ್ಲೀನ್ ಮಾಡಬೇಕು. ಇಲ್ಲ ಇಲ್ಲೇನ ಲಾಕ್ ಆಗಿರುತ್ತೆ, ಇಲ್ಲ ಗಟ್ಟಿರುತ್ತೆ ಇದು ಅಷ್ಟೇ.
ಒಳ್ಳೆ ಸ್ಥಾನ. ಸೊ ಶುಂಠಿ ಕೀಳಿಸ್ತಾರೆ ಕೇರಳದವರು, ಒಳ್ಳೆ ಶುಂಠಿ ಸಿಗ್ತದೆ ಮಾತ್ರ ಇಲ್ಲಿ, ಒಳ್ಳೆ ರೇಟು ಗುರು ಈ ಟೈಮಲ್ಲಿ.
ಅಲ್ಲಿ ಮೋಟ್ರ್ ಚೆಕ್ ಮಾಡ್ಕೊಳಕ್ಕೆ ಹೋಗ್ಬೇಕು,
ಸಿಗ್ತೀನಿ ರೀ.
ಆ್ಯಕ್ಚುಲಿ ಏನು ಪ್ರಾಬ್ಲಮ್ ಆಗಿದೆ ಗೊತ್ತಾ, ಅಲ್ಲಿ ನೀರು ಹೋಗ್ಬೇಕಲ್ಲ, ಆ ನೀರೆಲ್ಲ ಕಂಪ್ಲೀಟ್ ಇಲ್ಲಿ ಹೋಯ್ತೈತೆ. ಇಲ್ಲ ಐತಲ್ಲ ಇದು ವಾಪಸ್ ಇದ್ರೊಳಗೆ ಹೋಗ್ತೈತೆ. ಕರ್ಮ ಗುರು.
ಇಲ್ಲಿ ಏನೋ ಒಂದು ನಾಲ್ಗೆ ಅಂತ ಹಾಕ್ಬೇಕಂತ, ಇಲ್ಲಿ ಮೇ ಬಿ ಇಲ್ಲಿ ಬರುತ್ತೆ ಅಲ್ಲಿ ಬರುತ್ತೆ ಗೊತ್ತಿಲ್ಲ. ಸೊ ಇವಾಗ ತರಕೋಬೇಕು. ಹ್ಞೂ ಕಾಡ್ಲೆ ಅನುಭವ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ಇವಾಗ ಗೊತ್ತಾಗದೆ. ಇವಾಗ ಶುಂಠಿಯವ್ರು ಕೆಲಸ ಮಾಡ್ತಾರಲ್ಲ, ಅವ್ರಿಗೂ ನಮಗೂ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅಂದರೆ, ಅವ್ರು ಪಳಗಿರೋದ್ರಿಂದ ಎಲ್ಲ ನೀಟಾಗಿ ಫಸ್ಟ್ ಎಲ್ಲ ರೆಡಿ ಮಾಡ್ಕೋತಾರೆ, ಯಾವುದು ಪ್ರಾಬ್ಲಮ್ ಇರಬಾರ್ದು ಆ ರೀತಿ. ನೋಡಿ ಈಗ ನಮಗೆ ಹದಿನಾರು ಪ್ರಾಬ್ಲಮ್ಗಳಿಲ್ಲಿ ಸ್ವಲ್ಪ ದುಡ್ಡು ಮುಖ ನೋಡಿಕೊಂಡು ಸ್ವಲ್ಪ ಚೀಪಾಗಿರೋದು ಹಾಕ್ಸಿರ್ತೀವಿ. ಜೊತೆಗೆ ಮೇಯ್ನಾಗಿ ಯಾವುದೋ ಒಂದು ಪ್ರಾಬ್ಲಮ್ ಇರುತ್ತೆ, ಅದು ಮೊದಲು ಸಾಲ್ವ್ ಮಾಡಿರಲ್ಲ, ಯಾವ ನೋಡ್ಕೊಂಡ್ರೆ ಆಯಿತು ಅಂತ ಅಂದ್ಕೊಂಡಿರ್ತೀವಿ. ಈಗ ಅದು ಎಡವಟ್ಟು ಆಯ್ತಿರೋದು. ಈಗ ಇಲ್ಲಿಗೆ ಹಾಕಬೇಕು. ಆಫ್ ಆಗಿರೋ ಓಕೆ. ಹಾಂ, ಈಗ ಅಲ್ಲೇ ಆಫ್ ಆಗೈತೆ, ಎತ್ತರು ಎತ್ಕೋತಲ್ಲ ಕರ್ಮ, ಎತ್ಕೋತಿವಾಗ. ಇಲ್ಲಿ ನೋಡಿ, ಇದು ಅಲ್ಲಿಂದ ನೀರು ಬಂದು ಒಳಗೆ ಹೋಯ್ತಿರೋ ತಿರ್ಗಾ ತಿರ್ಗಾ ಈಗ ಸ್ಟಾಪ್ ಆಯ್ತು ನೀರು ಸೌಂಡಲ್ಲ, ಇವಾಗ ಇಲ್ಲಿಂದ ಬರ್ತೈತೆ. ಅಯ್ಯೋ ಕರ್ಮ ಗುರು, ಬೇಜಾರಾಯ್ತೈತೆ. ಅಲ್ಲಿ ಆ್ಯಕ್ಚುಲಿ ಇವಾಗ ಇಲ್ಲಿ ಮೂರು ಬೋರ್ವೆಲ್ದು ಬಳಕ ಅಲ್ವಾ, ಈಗ ಅಲ್ಲೂ ಆ ಕಡೆ ಕನೆಕ್ಷನ್ ಕೊಡಿ ತೋರಿಸ್ತೀನಿ ಆಮೇಲೆ. ಸೊ ಏನಾಯ್ತದೆ ಇವಾಗ ಒಳ್ಳೆ ನೀರು ಬರ್ತದೆ, ಅಂದರೆ ಫೋರ್ ಜಾಸ್ತಿ ಬರುತ್ತೆ, easy one hour one hour ಹೊಡೆದ್ಬಿಟ್ರೆ ಸಾಕು ಬೇಜಾನು. ಬಟ್ ಅದು ಆಗ್ತಿಲ್ಲ ಈಗ, ಅದೇ ಪ್ರಾಬ್ಲಮ್ ಕೊಡ್ತೈತೆ. ಈಗ ಕುತ್ಕೊಂಡು ಎತ್ತಬೇಕಷ್ಟೇ, ಏನು ಮಾಡೋಕ್ಕಾಗಿಲ್ಲ. ಮೋಟ್ರ್ ಹೊಟ್ಟೋಗ್ಬಿಟ್ರೆ ಕಷ್ಟ. ಅದಕ್ಕೆ ಈಗ ಒಂದು ನಾಲಿಗೆ ಹಾಕ್ಸ್ಬಿಟ್ರೆ ಅಟ್ಲೀಸ್ಟ್ ಇದಿಲ್ಲ ಅಂದ್ರೆ ಪರವಾಗಿಲ್ಲ, ಎರಡು ಬೋರ್ ಅದರಲ್ಲೇ ಹೊಡಿಲಿ ಚೆನ್ನಾಗಿ. ಯಾಕಂದ್ರೆ ಅಲ್ಲಿ ಬರೋ ನೀರು ಎರಡು ಬೋರ್ ನೀರು ಇಲ್ಲಿ ಬರ್ತೈತೆ, ಅದೇ ಪ್ರಾಬ್ಲಮ್ ಆಯ್ತಿರೋದು. ವಿಚಿತ್ರಪ್ಪ, ಈ ಬಿಸಿಲಲ್ಲಿ ಸಾಕಾಗೋಯ್ತದೆ. ಆ್ಯಕ್ಚುಲಿ ಲೈನು ವೋಲ್ಟೇಜ್ ಇಲ್ಲ, ಓಕೆನಾ? ತೋರಿಸ್ತೀನಿ ರೀ. ಇದು ಎಷ್ಟಿದೆ ನಿಮಗೆ? ಇನ್ನೂ ನೂರ ಎಂಬತ್ತು ಅಷ್ಟೇ, ಅದಾದ್ರೆ ಇನ್ನೂರು ಅಂದ್ಕೊಳ್ಳಿ. ಈ ವೋಲ್ಟೇಜಲ್ಲಿ ನೂರ ತೊಂಬತ್ತು ಸಾರಿ ನಾನ್ನೂರ ಎಂಬತ್ತು ನಾನ್ನೂರ ತೊಂಬತ್ತರಲ್ಲಿ ಇಂದ ನೀರು ತರಬೇಕು ಅಂದರೆ ಕಷ್ಟ. ಇವಾಗ ಒಂಬತ್ತು ಸಾಲು ಆ ಕಡೆಯಿಂದ ಒಂಬತ್ತು ಸಾಲು, ಅದು ಒಂಬತ್ತು ಲೈನು ಜೆಟ್ ಹೊಡಿತಿದ್ದು. ಈಗ ಈ ಸಾಲಿಗೆ ಒಂಬತ್ತಕ್ಕೆ ಹಾಕಿದ್ದೀನಿ, ಒಂಬತ್ತಾ ಈಗ ಒಂದು ಐದು, ಆ ಕಡೆ ಒಂದು ಮೂರವೆ, ಎಂಟವೆ. ಸೊ ನೀರು ನೋಡ್ಕೊಂಡು ನೋಡ್ಕೊಂಡು ಹಾಕೋಬೇಕೀಗ, ನೋಡೋಣ ಎಷ್ಟಾಗುತ್ತೆ ಅಂತ. ಅಕ್ಕ ಈ ಕಡೆ ಬಿಟ್ಟಿನಿ. ಈ ಬಿಸಿಲಿಗೂ ಈ ಮಳೆ ಅಂದರೆ ಮಳೆ ಅಂದರೆ ನೀರು ಜೆಟ್ಟಲ್ಲಿ ನೆನೆಯೋದಕ್ಕೂ ಸಖತ್ತಾಗಿದೆ. ಹೆಂಗೆ ಕಾಣ್ತೈತೆ ಈಗ, ಕಣ್ಣು ಕಾಣಿಕ್ಕಿಲ್ಲ, ಹೆಂಗೆ ಕಾಣುತ್ತೆ, ಹೆಂಗೆ ಹೋಗುತ್ತೆ ಅಲ್ಲ ಅದು ಹೋಟ್ಲೆ. ಎಷ್ಟು ನೋಡ್ಕೋಬೇಕೀಗ. ನಮ್ಮ ಗೋರಿಲಿ ತಿಂತಾವಳೆ. ಆ್ಯಕ್ಚುಲಿ ಇವಾಗ ಕರೆಂಟ್ ಹೋಗಿ ಕರೆಂಟ್ ಬಂತು ಓಕೆನಾ, ಯಾವ ಲೆವೆಲ್ ಬೀಳ್ತೈತೆ ಅಂದ್ರೆ ಈಗ ಹೆವಿ ಸ್ಪೀಡ್ ಆಯಿತು, ವೋಲ್ಟೇಜ್ ಹೆವಿ ಕಡಿಮೆ, ಅದರಿಂದ ನೀರು ಪ್ರಾಬ್ಲಮ್ ಆಗ್ತಿರೋದು. ಬಟ್ಟೆ ಎಲ್ಲ ಹಚ್ಚೈತೆ ಆಲ್ಮೋಸ್ಟ್ ಎಲ್ಲ ಹಚ್ಚೋದು, ಇನ್ನಿಷ್ಟು ಅವೇ ಅಷ್ಟೇ ಸಾಲು. ಮಧ್ಯದಲ್ಲಿ ನೀರು ಕಿತ್ಕೊಂಡು ಚಿತ್ರ ಹಿಂಸೆ ಯಪ್ಪ, ಸೇರ್ಸೋಷ್ಟು ಇಷ್ಟೊಂದು ಆಯಿತು. ಮೂರುವರೆ ಟೈಮ್ ಆಯ್ತಿರೋದೇ ಗೊತ್ತಾಯ್ತಲ್ಲ, ನೀರು ಸಾಕಾಯ್ತಲ್ಲ. ಬಟ್ ಇರೋಷ್ಟೇ ಮಾಡ್ಕೋಬೇಕೇನು ಮಾಡೋಕ್ಕಾಗಿಲ್ಲ. ಈಗ ಎಲ್ಲದಕ್ಕೂ ಎತ್ಬಿಟ್ಟಿದ್ದೀವಿ ತೆಗಿ, ಬಿಳಷ್ಟು ಬಿಡಲಿ ಅಂದ್ಬಿಟ್ಟು ಒಂದು ಅರ್ಧ ಗಂಟೆ ಆದ್ರೂ ಫುಲ್ ನೀರು ಆಗಲಿ ಅಂದ್ಬಿಟ್ಟು ಎಲ್ಲದ ಕಡೆನೂ ನೋಡೋದು. ಈ ಮಧ್ಯದಲ್ಲಿ ಅಷ್ಟೊಂದು ಸಾರಲ್ಲಿ ಅಷ್ಟು ಬೀಳ್ತಾ ಇಲ್ಲ, ನೋಡೋದು.
ಇನ್ನೊಂದು ಅರ್ಧ ಗಂಟೆ ಇರುತ್ತೆ ಮೋಟ್ರ್ ಲೈನ್ ಅಷ್ಟೇ, ಹೊರಟೋಯ್ತದೆ. ಇನ್ನು ರಾತ್ರಿ ಒಂದು ಗಂಟೆ ಬಂದು ರಾತ್ರಿಗೆ ಥರ ನೋಡಬೇಕು ಏನು ಮಾಡ್ತಾರೋ. ಇವಾಗ ನೋಡ್ತಾ ಇರ್ಬೋದು ಹೆಂಗೆ ಬೀಳ್ತೈತೆ ಎಲ್ಲ. ಉಫ್, ಫೈನಲಿ ಗುರು ಎಷ್ಟೆಲ್ಲ ಆಯಿತು. ಇನ್ನು ನಾಳೆ ಇನ್ನು ಬೇಗ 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 one one hour one hour ಕುಡ್ಸ್ ಕುಡ್ಸ್ಕೊಬರ್ಬೇಕು ಆ ಕಡೆಯಿಂದ. ನೈಟ್ ಬೀಳ್ತವೆ, ಏನು ಬೊಸಿ ಬಿಸಿಲ ಬಿಸಿಲ್ಲ, ಕಾಲೆಲ್ಲ ಹೆಂಗೆ ಹೋಗವೆ, ಕಾವೈತೆ ಸಿಕ್ಕಾಪಟ್ಟೆ. ಸೊ ಇವಾಗ ಕೆಲಸ ಮುಗೀತು, ಎಲ್ಲ ರೆಡಿ ಆದವು. ನೋಡ್ತಿರ್ಬೋದು ಈಗ ಆಲ್ಮೋಸ್ಟ್ ಇಲ್ಲಿ ಕಾಣಿಸಲ್ಲ ಅಷ್ಟೊಂದು ನೀಟಾಗಿ. ಸೊ ನೀರು ಹೊಡಿತಾವೆ, ಇನ್ನೊಂದು ಕಾಲು ಗಂಟೆ ಇದೆ ಅಷ್ಟೇ, ಕರೆಂಟ್ ಹೋಗುತ್ತೆ. ಸೊ ಈಗ ರಾತ್ರಿ ಅಣ್ಣ ಬಂದ್ಬಿಟ್ಟು ಇಲ್ಲಿ ಕಾಣಿಸ್ತಿದೆಯಲ್ಲ ಇವಕ್ಕೆ ರಾತ್ರಿ ಆನ್ ಮಾಡಬೇಕು. ರಾತ್ರಿ ಒಂದು ಗಂಟೆಗೇನೋ ಮೋಟ್ರ್ ಲೈನ್ ಕೊಡ್ತಾನಂತೆ. ನಾನು ಏನಕ್ಕೆ ನಾವು ಊರಿಗೆ ಹೋಗ್ತೀನಿ. ಸರಿ ಗೈಸ್, ಸಿಗೋಣ ಮತ್ತೆ. Thank you guys, love you guys, bye.
So ಇಲ್ಲಿಗೆ ಕಂಪ್ಲೀಟ್ ಕೆಲಸ ಮುಗೀತು. ಆ್ಯಕ್ಚುಲಿ ಒಂದೆರಡು ಮೂರು ನಾಲ್ಕು ದಿನದಲ್ಲಿ ಕೆಲಸ ಮುಗಿದಿದ್ದು ಆ್ಯಕ್ಚುಲಿ ಇದೆಲ್ಲ ಕಂಪ್ಲೀಟು ಮೂರು ದಿನ ಅನ್ಕೋತೀನಿ ಅಷ್ಟೇ. ಆದರೆ ನಾನು ವೀಡಿಯೋನ ಸ್ವಲ್ಪ ಲೇಟ್ ಲೇಟಾಗಿ ಅಪ್ಲೋಡ್ ಮಾಡಿದ್ದೀನಿ ಅಷ್ಟೇ. ಆ್ಯಂಡ್ ಇನ್ನು ಮುಂದೆ ರೆಗ್ಯುಲರ್ ಆಗಿ ಟ್ರೈ ಮಾಡ್ತೀನಿ. ಸಿಗೋಣ ಮತ್ತೆ ಬೇರೆ ಬ್ಲಾಗಲ್ಲಿ.